ಯಾಕೆ ವಿವರಣೆ ಕೊಡ್ತಾ ಇದ್ದೀವಿ? ಹೊಸ ಒಂದು ಸಮಿತಿ ರಚನೆ ಆಗಿರೋದ್ರಿಂದ ನಿಮ್ಗೆ ಇವತ್ತು ವಿವರಣೆ ಕೊಡ್ತಾ ಇರೋದು. ಕಳೆದ 5 ವರ್ಷದಲ್ಲಿ ಕೊಟ್ಟಿದ್ವಿ. ಈಗ ಹೊಸ ಸಮಿತಿ ನಮ್ಮ ಮಧುಸೂದನ್ ಕುಮಾರ್ ಅವರು ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಕೋಲಾರ TV Muniyappa ಅಧ್ಯಕ್ಷರಾಗಿ ಅವಿರೋಧವಾಗಿ ನಮ್ಮನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಪ್ರಭಾಕರ್ ಅವರು ಮಾನ್ಯ ಮಾಧ್ಯಮ ಕಾರ್ಯದರ್ಶಿಗಳು, ಮುಖ್ಯಮಂತ್ರಿಗಳ ಮಾಧ್ಯಮ ಕಾರ್ಯದರ್ಶಿಗಳು ನಮ್ಮ ಸಲಹೆಗಾರರಾಗಿ ಆಯ್ಕೆಯಾಗಿದ್ದಾರೆ. ಸೋಮಶೇಖರ್ ಉಪಾಧ್ಯಕ್ಷರಾಗಿದ್ದಾರೆ. ಸಿ ಅಪ್ಪಯ್ಯಗೌಡ ಕಾರ್ಯಾಧ್ಯಕ್ಷರಾಗಿದ್ದಾರೆ. ನಮ್ಮ KN Krishnamurthy ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. KM Venkatachalapathi ಖಜಾನ್ಸಿಗಳಾಗಿದ್ದಾರೆ. BK Narayanaswamy ಸಂಘಟನಾ ಕಾರ್ಯದರ್ಶಿಗಳಾಗಿದ್ದಾರೆ. ವಿಜಯೇಂದ್ರ ಕಾರ್ಯದರ್ಶಿಗಳಾಗಿದ್ದಾರೆ. ಮಂಜುನಾಥ್ ನಿರ್ದೇಶಕರಾಗಿದ್ದಾರೆ. ಆನಂದಮೂರ್ತಿ ನಿರ್ದೇಶಕರು, ಶಿವಾನಂದ ನಿರ್ದೇಶಕರು, ನಾಗರಾಜ ನಿರ್ದೇಶಕರು, ಸೋಮಶೇಖರ್ ಗೌಡ ನಿರ್ದೇಶಕರು, ಶಂಕರಪ್ಪ ನಿರ್ದೇಶಕರು, ನಾಗರಾಜ್ ಕೋಳಿ ನಿರ್ದೇಶಕರು, ಭಾನುಪ್ರಕಾಶ್ ನಿರ್ದೇಶಕರು, ರಾಮಕೃಷ್ಣಪ್ಪ ನಿರ್ದೇಶಕರು, ಮುನುಸ್ವಾಮಿ ನಿರ್ದೇಶಕರು, ಗೋವಿಂದ ಗೌಡ ನಿರ್ದೇಶಕರು, ನಾಗರಾಜಪ್ಪ ನಿರ್ದೇಶಕರು, ನಾಗೇಶ್ ನಿರ್ದೇಶಕರು. ಇಷ್ಟು ಜನ ನಮ್ಮ 6 ತಾಲೂಕುಗಳಿಂದ ನಿರ್ದೇಶಕರನ್ನು ಆಯ್ಕೆಯಾಗಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರು, ಸಹಾಯಕ ನಿರ್ದೇಶಕರು ಸಾರಿ ಎಲ್ಲರೂ ಕೂಡ ನಮ್ಮ ಈ ಒಂದು ಕನಕ ಜಯಂತಿಗೆ ಒಳ್ಳೆ ಸಹಕಾರ ನೀಡಬೇಕು ಅಂತೇಳಿ ಅವರಲ್ಲೂ ಕೂಡ ಮನವಿ ಮಾಡಿಕೊಂಡು, ನಿನ್ನೆ ಕೂಡ ಒಂದು ಪೂರ್ವಭಾವಿ ಸಭೆ ಇತ್ತು, ಅವರಲ್ಲೂ ಕೂಡ ಮನವಿ ಮಾಡಿದ್ದೀವಿ. ಈಗ ನಮ್ಗೆ ಎಲ್ಲಾ ಜಿಲ್ಲೆ ತಾಲೂಕುಗಳಲ್ಲೂ ಕೂಡ ಒಂದೇ ದಿವಸ ಕನಕ ಜಯಂತಿ ಮಾಡೋದ್ರಿಂದ ಎಲ್ಲಾ ಕಡೆನೂ ಕೂಡ ಒಳ್ಳೆ ಸೂಕ್ತ ಬಂದೋಬಸ್ತ್ ನೀಡಿ ಎಲ್ಲೂ ಕೂಡ ಅಹಿತಕರ ಘಟನೆಗಳಿಗೆ ಅವಕಾಶ ಆಗದಂತೆ ನಾವು ಕೂಡ ಜವಾಬ್ದಾರಿ ವಹಿಸ್ಕೊಂಡು ನಡೆಸ್ಕೊಳ್ತೀವಿ. ಮತ್ತೆ ಅವರು ಕೂಡ ನಮ್ಗೆ ರಕ್ಷಣೆ ನೀಡಬೇಕು ಅಂತ ಹೇಳ್ಬಿಟ್ಟು ಆ ಜಿಲ್ಲಾಡಳಿತದಲ್ಲಿ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಕನಕ ಜಯಂತಿ 8ನೇ ತಾರೀಕು 11, 10:30ಗೆ, ಇನ್ನ ಇನ್ವಿಟೇಷನ್ ಇವತ್ತು ಬರ್ತದೆ ಹೇಳ್ತಾ ಇದ್ದೀನಿ. 10:30ಗೆ ನಮ್ಮ SNR ವೃತ್ತ ಕನಕ ಮಂದಿರ ಹತ್ರ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ವೇದಿಕೆಗೆ ಉದ್ಘಾಟಕರಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಪ್ರಭಾಕರ್ ಅಣ್ಣವರು, ನಮ್ಮ MLC Govindaraj ಅಣ್ಣವರು, ಅನಿಲ್ ಅಣ್ಣವರು, ಸ್ಥಳೀಯ ಶಾಸಕರು ಮಂಜುನಾಥ್ ಅಣ್ಣವರು, ಮತ್ತೆ ನಮ್ಮ ವರ್ತೂರ್ ಪ್ರಕಾಶ್ ಅವರು, KH ಮುನಿಯಪ್ಪನವರು, ಲೋಕಸಭಾ ಸದಸ್ಯರಾದಂತಹ ನಮ್ಮ ಮಲ್ಲೇಶ್ ಬಾಬುರವರು, ಮತ್ತೆ ನಮ್ಮ ಹಿರಿಯ ಮುಖಂಡರು, ಸಮಾಜದ ಹಿರಿಯ ಮುಖಂಡರು ಎಲ್ಲರೂ ಕೂಡ ಈ ಸಭೆಗೆ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ನಾವು ವೇದಿಕೆಯಲ್ಲಿ ಸಿದ್ಧತೆಯನ್ನ ಮಾಡಿ ಕಾರ್ಯಕ್ರಮ ಎಲ್ಲ ನಜೀರ್ ಅಹಮದ್ ಸರ್, ಇತರೆ ಸಮಾಜ ಯಾಕಂದ್ರೆ ಕನಕದಾಸರು ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ ಅಂತ ಹೇಳ್ಬಿಟ್ಟು ಏನು ಹೇಳಿದ್ದಾರೆ, ಅದರಂತೆ ನಾವು ಕೂಡ ಎಲ್ಲಾ ಸಮಾಜದ ಅಧ್ಯಕ್ಷರುಗಳನ್ನ, ಪದಾಧಿಕಾರಿಗಳು ಕೂಡ ಆಹ್ವಾನಿಸ್ತಾ ಇದೀವಿ ಎಂದಿನಂತೆ. ಯಾಕಂದ್ರೆ ಪ್ರತಿ ವರ್ಷ ಕೂಡ ನಾವು ಮಾಡ್ತೀವಿ ಆ ಕೆಲಸ. ಮುನ್ಸಾಮಣ್ಣವರು ಕರೀತಾ ಇದ್ದೀವಿ. ಹಾಗೆ ಎಲ್ಲಾರನ್ನೂ ಕೂಡ ವೇದಿಕೆಗೆ ಕಾರ್ಯಕ್ರಮ ಕರೆದು ವೇದಿಕೆಯನ್ನ ಯಶಸ್ವಿಗೊಳಿಸೋದಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ ನಮ್ಮ ಕಲಾ ತಂಡಗಳು ನಿಮ್ಗೆ ಗೊತ್ತೇ ಇದೆ, ವರ್ಷ ವರ್ಷನೂ ನಾವು ಮಂಗಳೂರು ಕಡೆಯಿಂದ ತರಿಸ್ತೀವಿ. ಸುಮಾರು ಒಂದು 10 ತಂಡ ಬರ್ತದೆ. ಅದರಂತೆ ನಮ್ಮ ಹಳ್ಳಿಗಳಿಂದ ನಮ್ಮ ಪಲ್ಲಕ್ಕಿ ಜೊತೆಯಲ್ಲೇ ಕೂಡ ಕಲಾ ತಂಡಗಳು ಅವರವರ ರೀತಿಯಲ್ಲೇ ಗ್ರಾಮಗಳಿಂದ ಕೂಡ ಹಾಕೊಂಡ್ಬರ್ತಾರೆ. ಈ ಸಾರಿ ಒಂದು ವಿಶೇಷವಾಗಿ ನಮ್ಗೇನ್ ಜಿಲ್ಲಾಧಿಕಾರಿಗಳು ಮತ್ತು ರಕ್ಷಣಾಧಿಕಾರಿಗಳು ಏನು ಆದೇಶ ಮಾಡಿದ್ದಾರೆ, ಡಿಜೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಡಿಜೆನ ಯಾರು ಕೂಡ ಉಪಯೋಗಿಸಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ಆದಷ್ಟು ಎಲ್ಲರೂ ಕೂಡ ಗಮನಕ್ಕೆ ತರ್ತಾ ಇದ್ದೀವಿ. ಡಿಜೆನ್ ಬಿಟ್ಟು ಬೇರೆ ತಮಟೆ ವಾದ್ಯ ಅಂತ ಇತ್ಯಾದಿಗಳಲ್ಲಿ ನಾವು ವಿಜೃಂಭಣೆಯಿಂದ ಕಾರ್ಯಕ್ರಮನ ನಡೆಸ್ಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ.